ಶಿವ ನೀಡದಿರೋ ಶಿವ ಬಾಗದ ಎನ್ನ ಕಾಯ, ಬಾಗದ ಎನ್ನ ಕಾಯ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗದ ಎನ್ನ ಕಾಯ, ಬಾಗದ ಎನ್ನ ಕಾಯ. ಮಾನೆಗೆ ಕೊಟ್ಟರು ಮರುದಳಿಗೆ ಇಟ್ಟರು ನಾನಂತೂ ನಿನ್ನನ್ನಲಾರೆ. ಮಾನೆಗೆ ಕೊಟ್ಟರು ಮರುದಳಿಗೆ ಇಟ್ಟರು ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಗೆ ಸಾರಂಗ ಮನಗೆ ನೂರಾರು ಬಯಕೆ ಮುಂದಿಟ್ಟು ನಮಿಸೋದು ನಾ ಕಾಣೆನೆ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುದು ಎನ್ನ ಕಾಯ, ಬಾಗುದು ಎನ್ನ ಕಾಯ. ಸಿಂಗಾರ ಚಿತಕ ಬಂಗಾರ ಜನಕ ಬಾಳಲ್ಲಿ ಬಡಿಯಾರವೇಗೆ. ಸಿಂಗಾರ ಚಿತಕ ಬಂಗಾರ ಜನಕ ಬಾಳಲ್ಲಿ ಬಡಿಯಾರವೇಗೆ. ಸಾರಂಗ ಮನಗೆ ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಅಮ್ಮ ತಾಯಿ ಜಗದೀಶ್ವರಿ, ಜಗದ ರಕ್ಷಿಕೆ ಆದಿಶಕ್ತಿ, ನಿನ್ನ ನಾನು ಏನೆಂದು ವರ್ಣಿಸಲಿ ತಾಯಿ, ಏನೆಂದು ವರ್ಣಿಸಲಿ? ರಾಮ ಲಕ್ಷ್ಮಣ ನಿಂತಿರುವ ನನ್ನ ಮಾವಂದ್ರ ಬಾಳಲಿ ಯಾವತ್ತು ಬಿರುಗಾಳಿ ಎಬ್ಬಿಸಿದಂತೆ ನೋಡಿಕೊಳ್ಳುವ ಭಾರ ನಿನ್ನನ್ನೇ ಕುಡಿದ ತಾಯಿ, ನಿನ್ನನ್ನೇ ಕೂಡಿದೆ.
ಅಣ್ಣ ಅಣ್ಣ, ಗಂಗಾ ಯಾಕಮ್ಮ ಅಣ್ಣಂದ್ರೆ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗಿರೋರು?
ಮಾವ ಬನ್ನಿ, ಮೊದಲು ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳ ಬನ್ನಿ. ಮಾವ, ಅರ್ಜುನ್ ಮಾವ ಹಾವನೂರ್ ದೇವನ ಜಾತ್ರೆಗೆ ಚಕಡಿ ಪರದೆ ಎಂದಂತೆ ಅಲ್ಲಿಗೆ ಹೋಗಿದ್ದಾರೆ. ಮಾವನವರು ಆ ಜೈರ ಸಾವುಕಾರ ನಮ್ಮ ಹೊಲದಲ್ಲಿ ಬೇಲಿ ಹಾಕ್ತಾ ಇದ್ದಾನಂತೆ, ಅದನ್ನ ಕೇಳ್ಕೊಂಡು ಬರ್ತನಂತ ಆಳೊಂದಿಗೆ ಹೋಗಿದ್ದಾನೆ. ಇನ್ನೇನು ಬಂದ್ರು ಬರ್ಬೋದು.
ಬಡವರು ಬದುಕುವ ಕಾಲವಲ್ಲಮ್ಮ ಇದು, ಕಟಕ ಶ್ರೀಮಂತರ ಕಾಲ. ಅದಕ್ಕಾಗಿ ಗಾಂಧೀಜಿ ಒಂದು ಮಾತನ್ನು ಹೇಳಿದರು, ಬಡ ರೈತ ಬದುಕಿದರೆ ಭಾರತವೇ ಬದುಕೀತು ಅಂತ. ಇಂದು ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದು ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನು ಕಬ್ಬಳಿಸುತ್ತಿರುವ ಬಂಡ ಶ್ರೀಮಂತರ ಕಾಲ ಇದು, ಬಂಡ ಶ್ರೀಮಂತರ ಕಾಲ.
ಹೋಗ್ಲಿ ಬಿಡು ಮಾವ, ಇವತ್ ನಿಂದು ಬಿ ಕಾಮ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು ಮಾವ?
ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೇನಮ್ಮ, ಅದನ್ನು ತಿಳಿಸಲಂತೆ ಬಂದೆ.
ಮಾವ, ಆ ದೇವರು ನಿನ್ನನ್ನು ಹೀಗೆ ಚೆನ್ನಾಗಿಟ್ಟಿರ್ಲಿ ಮಾವ.
ದೇವರು ಎಲ್ಲಿರುವನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಿನಾಗೆ ಕಲ್ಲ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು. ಆ ದೇವರನ್ನು ಮೂರು ಹೊತ್ತು ಬೇಡಿಕೊಂಡರು ಏನೂ ಪ್ರಯೋಜನಮ್ಮ. ಬಡವರ ಕಷ್ಟ ಕೇಳಿದ್ರು ಕೇಳಿದ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತನಾಡುತ್ತಿದೆಯಪ್ಪ, ಯಾಕೆ, ಏನಾಗಿದೆ ನಿನಗೆ?
ಬನ್ನಿ ಮಾವ. ಶಂಕರ್ ಮಾವ ಶಾಲೆಯಲ್ಲಿ ಇಡೀ ಜಿಲ್ಲೆಗೆ ಫಸ್ಟ್ ಬಂದಿದ್ದಾನಂತೆ. ಅದಕ್ಕಾಗಿ ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ ಮಾವ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ನೀವೇ ಬಂದ್ರು ನೋಡಿ.
ನೋಡು ಶಂಕರ, ಈ ಎಲ್ಲ ಹೊರೆಯನ್ನು ನಾವು ದೇವರ ಮೇಲೆ ಹಾಕುವುದಾದರೆ ನಾವೇಕೆ ಮನುಷ್ಯರಾಗಿ ಹುಟ್ಟಬೇಕಪ್ಪ? ಜೀವನ ಅಂದ ಮೇಲೆ ಸುಖ ದುಃಖಗಳು ಇವು ಸರ್ವೇ ಸಾಮಾನ್ಯ. ಹಾಗೆಂದಾಗ ಸುಖ ದುಃಖಗಳು ಜೋಡು ಎತ್ತುಗಳ ಬಂಡೆಗಳ ಗಾಲಿಗಳಿದ್ದ ಹಾಗೆಯಪ್ಪ. ಆ ಜೀವನದಲ್ಲಿ ಅವು ಸಹಜವಾಗಿ ಬಂದು ಹೋಗುತ್ತವೆ. ಇದರ ಮಧ್ಯದಲ್ಲಿ ದೇವರು ನೆಪ ಮಾತ್ರ ಅಷ್ಟೇಯಪ್ಪ. ಅದಕ್ಕಾಗಿ ಅವನನ್ನು ದೇವರು ಅನ್ನೋದು.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರು ಅಂತ ಹೇಳಿದ್ರು ಬಲ್ಲವರು. ನೀ ನನಗೆ ಅದಕ್ಕಿಂತ ಮಿಗಿಲಾದ ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ, ಎದ್ದೇಳು. ಆ ಶಿವಲಿಂಗೇಶನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿಯಪ್ಪ, ನಿನ್ನ ಮೇಲೆ ಇರಲಿ.
ಮಾವ, ನಿನ್ನ ಓದಿನ ಅನುಗುಣವಾಗಿ ಯಾವ್ದಾದ್ರೂ ಒಂದು ನೌಕರಿ ಸಿಕ್ಕರಿ ನಿನ್ನ ಶಾಲೆ ಕಲ್ತಿದ್ದಕ್ಕೂ ಸಾರ್ಥಕ ಆಗುತ್ತದೆ ಮಾವ.
ನೌಕರಿ ನಮ್ಮಂತವ್ರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ? ಈ ಹದಿಗೆಟ್ಟು ಕೊಳತು ನಾರುತ್ತಿರುವ ರಾಜಕೀಯ ರಾಕ್ಷಸ ತುಂಬಿಕೊಂಡಿರುವುದು ಈ ಸಮಾಜದಲ್ಲಿ. ಅಂದ ಮೇಲೆ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ?
ಶಂಕರ, ಹಾಗೆಲ್ಲ ಮಾತನಾಡಬೇಡಪ್ಪ, ಹಾಗೆಲ್ಲ ಮಾತನಾಡಬೇಡ. ನಿನಗೆ ನೌಕರಿ ಬೇಕಾದರೆ ನಿನಗೆ ಸಹಾಯ ಮಾಡಲಿಕ್ಕೆ ನಾನು ಮತ್ತು ನಿನ್ನ ಅಣ್ಣ ಅರ್ಜುನ ಇಲ್ಲವೇ?
ಅಣ್ಣ, ಆಡು ಹಸಿದರೆ ಇಡೀ ಕಾಲಿಟ್ಟು ಹಸಿವು ನೀಗಿಸಬಹುದು. ಆದರೆ ನಮ್ಮಂತವರು ಅದೇ ಆನೆ ಹಸಿದು ಬಂದು ನಿಂತರೆ ನಮ್ಮಿಂದ ಹಸಿವು ನೀಗಿಸಲು ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಹೋಗ್ಲಿ ಬಿಡೋಣ. ಆ ಜೈರ ಸಾಕರ ಆಳುಗಳು ನಮ್ಮ ಹೊಲಕ್ಕೆ ಬೈಲಿ ಹಾಕ್ಲಿಕ್ಕತ್ತದಂತ ಏನಾಯ್ತಣ್ಣ?
ಬೇಲಿ ಅಷ್ಟೇ ಇಲ್ಲಪ್ಪ, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ಇದೇನು ಹೊಸದಲ್ಲಪ್ಪ. ಧರ್ಮನಂತೆ ನಡೆಯುವರು ನಮ್ಮವರು, ಕರ್ಮದಂತೆ ನಡೆಯುವರ ಕಾಲ ಇಲ್ಲಪ್ಪ ಈ ಜಗದಲ್ಲಿ. ಅಂದಾಗ ಆ ಜಯರಾಜ ಸೌಕಾರನಿಗೆ ಫ್ಯಾಕ್ಟರಿ ಕಟ್ಟಲು ನಮ್ಮ ಹೊಲನೇ ಬೇಕಂತಪ್ಪ, ನಮ್ಮ ಹೊಲನೇ ಬೇಕಂತೆ.
ಅಣ್ಣ, ಯಾಕಣ್ಣ ಕಪಟ ಕಾರಸ್ಥನ ಧನಿಕರ ದಬ್ಬಾಳಿಕೆ ನೋಡಿಕೊಂಡು ಸುಮ್ಮನಿದ್ದರೆ ನಮ್ಮ ಹೊಲವನ್ನೇ ಕಳೆದುಕೊಳ್ಳಬೇಕಾಗ್ತದೆ. ಆದರೆ ಆ ಧನಿಕ ದರ್ಪರಿಗೆ ಎದುರು ಉತ್ತರ ಕೊಟ್ಟಾಗ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವಣ್ಣ, ಸಾಧ್ಯ.
ಹಾ, ಅಲ್ಲಿ ನೋಡಿ, ಅರ್ಜುನ ಮಾವ ಬಂದಂತ ಕಾಣುತ್ತದೆ.
ಗಡ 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 ಗಡ.
ಗಂಗಾ ಶಂಕರ, ಸಾಹುಕಾರ ಬೇಲಿ ಹಾಕಿರ್ತಕ್ಕಂಥ ವಿಷಯ ಅರ್ಜುನ ಮುಂದೆ ಹೇಳಿಬೇಡಿಯಪ್ಪ. ಏಕೆಂದರೆ ನನ್ನ ತಮ್ಮ ಅರ್ಜುನ ಮೊದಲೇ ಕೋಪಿಷ್ಟ. ಸಮಯ ಸಂದರ್ಭ ನೋಡಿ ಈ ವಿಷಯ ಅರ್ಜುನ ಮುಂದೆ ನಾನೇ ಹೇಳುತ್ತೇನೆ.
ಗಡ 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 ಈ ಅರ್ಜುನ ಈ ಅರ್ಜುನ ಗಡ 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 ಈ ಅರ್ಜುನ.
ಯಾಕಣ್ಣ ಎಲ್ಲರೂ ಸೇರಿ ಏನೋ ವಿಚಾರ ಮಾಡುತ್ತಿರುವ ಹಾಗೆ ಕಾಣುತ್ತಿದೆಯಲ್ಲ, ಏನಾಗಿದೆ?
ಏನೂ ಇಲ್ಲಪ್ಪ ಅರ್ಜುನ, ನಮ್ಮ ಶಂಕರ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಫಸ್ಟ್ ಅಂಕ ಬಂದಿದ್ದಾನೆಂತಪ್ಪ. ಅದನ್ನೇ ವಿಷಯ ಚರ್ಚೆ ಮಾಡ್ಕೊಂತ ನಿಂತಿದ್ದೀವಿ ಅಷ್ಟೇಯಪ್ಪ.
ಅಣ್ಣ, ನನಗೆ ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ್, ಎದ್ದೇಳು. ಸಾಲಿ ಕಲಿತ ನಿನ್ನ ಜೀವನ ಸಾರ್ಥಕವಾಯಿತು. ಅಷ್ಟೇ ಯಾಕೆ, ಈ ನಿನ್ನ ಅಣ್ಣ ಅರ್ಜುನನಿಗೆ ಬೆಟ್ಟದಷ್ಟು ಸಂತೋಷವಾಯಿತು.
ಮಾವ.
ಅಣ್ಣ, ಬಡತನದ ಬೇಗೆಯಲ್ಲಿ ಬೆಳೆದು ಈ ನಿನ್ನ ಈ ನನ್ನ ತಮ್ಮ ಶಂಕರ ಇಂದು ಬಿಕಾಂ ಪದವೀಧರನಾದಣ್ಣ, ಬಿಕಾಂ ಪದವೀಧರ. ಬಾ ಶಂಕರ್ ಬಾ.
ಮಾವ, ಅವನೂರ್ ದ್ಯಾವನ್ ಜಾತ್ರೆಗೆ ಹೋಗಿದ್ರಲ್ಲ, ಚಕ್ರಿ ಪರ್ದೆ ಇದೆ ಅಂತ ಏನಾಯ್ತು ಮಾವ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಆ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯ ಪತಾಕೆಯನ್ನು ಹಾರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಂದೆ ತಾಯಿ ಇಲ್ಲದ ನನಗೆ ತಂದೆ ತಾಯಿಯಾಗಿ ಸದಾ ನನ್ನ ಮನೆಗೆ ಆಶೀರ್ವದಿಸುತ್ತಾ ಬಂದಿರುವ ಆ ಜಗದ್ಗುರು ಶಿವಲಿಂಗೇಶ್ವರನ ಆಶೀರ್ವಾದ ನನ್ನ ಮೇಲೆ ಇರಲು ಸೋಲು ಎನ್ನುವುದೇ ನನ್ನ ಹಣೆ ಬರದಲ್ಲಿ ಬರುವುದಿಲ್ಲ ಗಂಗಾ. ಅಂದಾಗ ಜಯದ ಗೆರೆಯನ್ನು ಭೇದಿಸಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಬಂದಿದ್ದಾನಲ್ಲ ಈ ನಿನ್ನ ತಮ್ಮ ಸೋಲಿಲ್ಲದ ಸರದಾರ. ಆಶೀರ್ವಾದ ಮಾಡೋಣ.
ಎದ್ದೇಳು ಅರ್ಜುನ, ಎದ್ದೇಳು. ಸದಾ ಬಡವರನ್ನು ಹರಿದು ತಿನ್ನುವ ಬಂಡನನ ಮಕ್ಕಳಿಗೆ ಗಂಡುಗಲಿಯಾಗು. ಹರಿಯದ ಹೆಣ್ಣು ಮಕ್ಕಳ ಮೇಲೆ ಷಂಡತನವನ್ನು ತೋರಿಸ್ತಕ್ಕಂತ ತಾಯಿ ಗಂಡನ ಮಕ್ಕಳಿಗೆ ಮೆಂಡ ಹುಲಿಯಾಗು. ಅಷ್ಟೇ ಅಲ್ಲದೆ ಈ ಹದಗೆಟ್ಟಿರುವ ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಬಾಳಪ್ಪ, ಮೂರು ಲೋಕದ ಗಂಡಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಅಧರ್ಮದ ಹಾದಿಯಲ್ಲಿ ತುಳಿಯುವ ಭಂಡರಿಗೆ ಯಮಧರ್ಮನಾಗಿ ಪರರ ಹೆಣ್ಣು ಮಕ್ಕಳ ಶೀಲೆಯನ್ನು ಕೆಡಿಸುವ ದುಶ್ಯಾಸನ ಪಾಲಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಸಮಾಜದಲ್ಲಿ ನಿಸ್ವಾರ್ಥಿಯಾಗಿ ಜಗಮೆಚ್ಚಿದ ಮಗನಾಗಿ ಬಾಳುತ್ತೇನಣ್ಣ, ಜಗಮೆಚ್ಚಿದ ಮಗನಾಗಿ ಬಾಳುತ್ತೇನೆ.
ಹೌದು ಅರ್ಜುನ, ಇಂದಿನಿಂದ ಕಾರ್ಗತ್ತಲಿಂದ ತುಂಬಿದ ನಮ್ಮ ಮನೆತನ ವಸಂತ ಕಾಲದಲ್ಲಿ ಮಹಾಮರದಲ್ಲಿ ಕುಳಿತುಕೊಂಡು ಕೋಗಿಲೆ ಗಾನ ಸುದೆ ಹಾಡುವಂತೆ ದುಃಖ ಮತ್ತು ಕಷ್ಟದಿಂದ ತುಂಬಿರುವ ಈ ನಮ್ಮ ಮನೆತನ ಇಂದು ಸುಖ ಸಂತೋಷ ಎಂಬ ಬೆಳಕನ್ನು ಮೂಡ್ತಾ ಇದೆಯಪ್ಪ ಈ ನನ್ನ ಮನೆತನದಲ್ಲಿ.
ಹೌದು ಮಾವ, ಬೆಳೆದಿಂಗಳ ಚಂದ್ರಂತೆ ಈ ನಮ್ಮ ಸಂಸಾರ, ಹಾಲಿನಲ್ಲಿ ಸಕ್ಕರೆ ಬೇಯಿಸಿ ಕೊಡದಂತೆ ಈ ನಮ್ಮ ಜೀವನ ಎಷ್ಟೊಂದು ಆನಂದ ಸಾಗರ ನೋಡಿ.
ಗಂಗಾ, ಹೊಟ್ಟೆ ಹಸಿದೆ, ಊಟಕ್ಕೆ ಏನು ಮಾಡಿದ್ಯಮ್ಮ?
ಮಾವ, ನಾನು ಈಗಲೇ ರೆಡಿ ಮಾಡ್ತೀನಿ.
ಗಂಗಾ, ನಾನು ಹೊಲಕ್ಕೆ ಹೋಗಬೇಕು, ಬೇಗನೆ ಅಡಿಗೆ ರೆಡಿ ಮಾಡು ಗಂಗಾ.
ಅರ್ಜುನ, ಇವತ್ತು ನೀನು ಹೊಲಕ್ಕೆ ಹೋಗುವುದು ಬೇಡಪ್ಪ, ಏಕೆಂದರೆ ನಾನು ಬೆಳಗ್ಗೆ ಹೋಗಿ ಬಂದಿದ್ದೇನೆ.
ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹಿರಿಯರ ವಾಣಿಯಂತೆ ಭೂತಾಯಿಯ ಒಡಲಲ್ಲಿ ಕೆಲಸ ಮಾಡುವುದು ಮಣ್ಣಿನ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯವಣ್ಣ. ಅದಕ್ಕೆ ಭೂತಾಯಿ ಹೇಳಿಲ್ಲವೇ, ಹೇ ರೈತ, ನೀನು ಹಿಡಿಕಾಲು ಬಿತ್ತಿದರೆ ನಾನು ಪಡಿಕಾಲು ಕೊಡುತ್ತೇನೆ ಅಂತ.
ಹಾಗಲ್ಲ ಅರ್ಜುನ, ಅದು ಛೇ ಹೋಗಲ್ ಬಿಡಪ್ಪ, ಅಂತದ್ದು ವಿಷಯ ಏನೂ ಇಲ್ಲ ಬಿಡುವಪ್ಪ.
ಅಣ್ಣ, ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಬೆಳೆದಿದ್ದೇನೆಂಬುದನ್ನು ಮಾತ್ರ ಮರೆಯಬೇಡಣ್ಣ. ಯಾಕಂದ್ರೆ ಎಂದೂ ಇಲ್ಲದ ನನ್ನ ಅಣ್ಣನ ಬಾಯಿಯಲ್ಲಿ ಹಿಂದೇಕೋ ಅಂಜಿಕೆಯ ಮಾತುಗಳು ಬರುತ್ತಿವೆಯಲ್ಲ. ಹೇಳಣ್ಣ, ಏನಾಗಿದೆ ಎಂದು. ಯಾಕಣ್ಣ ಏನೋ ವಿಚಾರ ಮಾಡುತ್ತಿರುವೆಯಲ್ಲ? ಶಂಕರ್, ಏನಾಗಿದೆ ಅಂತ ನೀನಾದರೂ ಹೇಳು. ಈ ನಿನ್ನ ಅಣ್ಣನ ಆತ್ಮಸ್ಥೈರ್ಯವನ್ನು ಪರೀಕ್ಷಿಸಬೇಡ.
ಅಣ್ಣ, ಅದು ಅದು ಆ ಸಾವ್ಕಾರ್ ನೀನೇ ಹೇಳ್ಬಿಡೋಣ.
ನೋಡು ಅರ್ಜುನ, ಈ ಊರಿನ ಜಮೀನ್ದಾರ ಸಾಹುಕಾರನಾಗಿರ್ತಕ್ಕಂಥ ಜಯರಾಜ್ ತನ್ನ ಮುನ್ನೂರು ಎಕರೆಯಲ್ಲಿ ಫ್ಯಾಕ್ಟರಿ ಕಟ್ಟಲು ನಿರ್ಧಾರ ಮಾಡಿದ್ದಾನೆ. ಆದರೆ ಆ ಮುನ್ನೂರು ಎಕರೆಕ್ಕೆ ಹಾದು ಹೋಗಲು ದಾರಿನೇ ಇಲ್ಲ. ಅದಕ್ಕಾಗಿ ನಿಮ್ಮ ಹೊಲವನ್ನು ನಮಗೆ ಕೊಡಿ, ಅದಕ್ಕೆ ದುಪ್ಪಟ್ಟು ದುಡ್ಡು ಕೊಡುತ್ತೇನೆಂತೆ ಹಠಕ್ಕೆ ಬಿದ್ದಿದ್ದಾನೆ. ಈ ವಿಷಯವನ್ನು ನಾನು ಸಂಪೂರ್ಣವಾಗಿ ನಿರಾಕರಣೆ ಮಾಡಿದ್ದೇನೆಪ್ಪ. ಆ ಜಯರಾಜ ಸಾಹುಕಾರ ದಬ್ಬಾಳಿಕೆಯಿಂದ ತನ್ನ ಆಳುಗಳನ್ನು ನನ್ನ ಹೊಲಕ್ಕೆ ಕಳಿಸಿ ಬೇಲಿ ಹಚ್ಚಲು ಬಂದಿದ್ದೇನಪ್ಪ.
ಅಣ್ಣ
ಅದನ್ನು ಕೂಡ ಬೆಳಗ್ಗೆ ತಡೆದು ಬಂದಿದ್ದೇನೆಪ್ಪ.
ಅಣ್ಣ, ದುಡಿದು ತಿನ್ನುವ ಬಡವರ ಬಡವರನ್ನೇ ಕೇಳಿದರ ಆ ಭಂಡ ಬಡ್ಡಿ ಮಗ ಸಾಹುಕಾರ. ಅವನಿಗೆ ಹೇಳಬೇಕಿತ್ತು, ದುಡ್ಡಿನ ಆಸೆಗೆ ಅನ್ನ ಕೊಡುವ ಭೂತಾಯಿಯನ್ನು ಮಾರಿಕೊಳ್ಳುವ ನೀಚ ಮಕ್ಕಳು ನಾವಲ್ಲ ಅಂತ. ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮನು ಕೃಷಿಯನ್ನೇ ಅವಲಂಬಿಸಿ ನೇಗಿಲನ್ನೇ ತನ್ನ ಆಯುಧವನ್ನಾಗಿ ಮಾಡಿಕೊಂಡು ಎಂದು ಇತಿಹಾಸವೇ ಹೇಳುತ್ತದೆ. ಅಂಥದರಲ್ಲಿ ಸುಸಂಸ್ಕೃತ ಮನೆತನದಲ್ಲಿ ಬೆಳೆದಂಥ ನಾವುಗಳು ಹೊಲ ಮಾರುವುದೇ ಛ, ಅದೆಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ, ಹೌದು, ನೀ ಹೇಳುವ ಮಾತು ನಿಜ ಇದೆಯಪ್ಪ. ಇಂದು ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತದೆ ಎಂದು ಇವತ್ತು ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಇವತ್ತು ಶ್ರೀಮಂತರು ಕೃಷಿ ಮಾಡುತ್ತಿದ್ದಾರಪ್ಪ. ಈ ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಆ ಶಿವಲಿಂಗೇಶನೇ ಬಲ್ಲ.
ಅಷ್ಟೇ ಯಾಕಣ್ಣ, ಅಡವಿಯಲ್ಲಿ ಗೇಣ ಹೊಲಲ್ಲದಿದ್ದರು ಹೆಗಿಲಿ ಮೇಗೆ ಹಸಿರು ಟಾಲ್ ಹಾಕಿಕೊಂಡು ಮೆರೆದಾಡುವ ಸೋಗಿ ರೈತರು ಹುಟ್ಟಿಕೊಂಡು ನಿಜವಾದ ರೈತನಿಗೆ ಬೆಲೆ ಇಲ್ಲದಂಗಾಗಿದ್ದಣ ಈ ಒಡೆದಾಳುವ ಸರ್ಕಾರ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆಯಿಂದ ಇದ್ದರೆ ತಾನು ಬೆಳೆದ ಬೆಳೆಗಳಂತೆ ಬೆಳೆಸಿ ಜೋಪಾನ ಮಾಡಬಲ್ಲ. ಆದರೆ ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಗಳನ್ನು ಕುಡುಗೋಲಿನಿಂದ ಕೊಯ್ಯುವ ಹಾಗೆ ದುಷ್ಟರ ರುಂಡಗಳನ್ನು ಕಡಿದು ರಕ್ತದ ಕುಳಿಯನ್ನಾಡಿ ಹೊಲದಲ್ಲಿರುವ ಬನ್ನಿ ಮಹಂಕಾಳಿ ಗಿಡಕ್ಕೆ ರಕ್ತದ ಅಭಿಷೇಕ ಮಾಡಿ ಕಣದ ಹಬ್ಬವನ್ನು ಮಾಡಬಲ್ಲ ಈ ರೈತ.
ಹಾಗೆಲ್ಲ ಮಾಡಬೇಡಪ್ಪ ಅರ್ಜುನ. ಸಮಕ್ಷಮ ನಾನೇ ನಾಳಿನ ದಿವಸ ನಾಲ್ಕು ಜನ ಊರಿನ ಹಿರಿಯರನ್ನು ಕರೆದುಕೊಂಡು ಆ ಜಯರಾಜ ಸಾಹುಕಾರ ಜೊತೆ ಸಮಕ್ಷಮ ಮಾತನಾಡಿಕೊಂಡು ಬರುತ್ತೇನೆಪ್ಪ.
ತಿಳಿಸಿ ಹೇಳಿದರೆ ತಿಳಿದುಕೊಳ್ಳುವ ಮನುಷ್ಯ ಜಾತಿಗೆ ಸೇರಿದವನಲ್ಲ ಆ ಜಯರಾಜ. ಈಗಲೇ ಹೋಗಿ ನಮ್ಮ ಹೊಲಕ್ಕೆ ಹಾಕಿರುವ ಬೇಲಿಯನ್ನು ಕಿತ್ತಿ ಹಾಕಿ ಗರ್ವ ತುಂಬಿದ ಅವನ ಆಳುಗಳಿಗೆ ಒಚ್ಚು ಬುದ್ಧಿ ಕಲಿಸಿ, ಲೇ ಸಾಹುಕಾರ, ಬಡವರನ್ನು ಸಿಟ್ಟಿಗೆಬ್ಬಿಸಿ ಸುಟ್ಟುಕೊಳ್ಳಬೇಡ. ನಿನ್ನ ಹೊಲದಲ್ಲಿ ನೀನು ಏನು ಬೇಕಾದರೂ ಮಾಡಿಕೋ, ಅದನ್ನ ಬಿಟ್ಟು ನನ್ನ ಜಮೀನಿನ ತಂಟಕ್ಕೇನಾದರೂ ಬಂದರೆ ನೀನು ಕಟ್ಟುತ್ತಿರುವ ಫ್ಯಾಕ್ಟರಿಯಲ್ಲಿಯೇ ನಿಮ್ಮನ್ನ ಹಾಕಿ ಮುಚ್ಚಬೇಕಾದೀತೆಂದು ಎಚ್ಚರಿಕೆ ಕೊಟ್ಟು ಬರುತ್ತೇನಲ್ಲ.
ನಿಲ್ಲಣ್ಣ ನಿಲ್ಲು. ಮೊದಲು ಅಣ್ಣ ನಾನು ಹೋಗಿ ತಿಳಿಸಿ ಹೇಳುತ್ತಿದ್ದೇವೆ. ತಿಳಿದುಕೊಳ್ಳದಿದ್ದರೆ ಇದೇ ಅಲ್ಲ ಕತ್ತೆಗೆ ಲತ್ತೆ ಪೆಟ್ಟು ಅನ್ನುವಂಗ ನೀನೇ ಆದಿ ತರಗತಿ ಅಣ್ಣ.
ಅರ್ಜುನ, ಶಂಕರ ಹೇಳುವ ಮಾತಿನಲ್ಲಿ ಧರ್ಮವಿದೆಯಪ್ಪ, ಧರ್ಮವಿದೆ. ಮೊದಲು ನಾನು ಮತ್ತು ತಮ್ಮ ಶಂಕರ ಹೋಗಿ ತಿಳಿ ಹೇಳಿ ಬರುತ್ತೇವೆ ಅವನಿಗೆ. ಬಾ ಶಂಕರ, ಹೋಗಿ ಅವನಿಗೆ ತಿಳಿ ಹೇಳಿ ಬರೋಣ ಬಾರಪ್ಪ.
ನಡಿಯಣ್ಣ ಹೋಗೋಣ.
ಏನು ಮಾವನವರು ಊಟ ಮಾಡದೆ ಎಲ್ಲೋ ಹೊರಟಂತೆ ಕಾಣುತ್ತಿದೆಯಲ್ಲ?
ಗಂಗಾ, ಅವರು ಹೋದರೆಂದ ಮಾತ್ರಕ್ಕೆ ನನಗೆ ಊಟ ಬಡಿಸುವುದಿಲ್ಲವೇ?
ಛೇ ಛೇ, ಹಾಗ್ಯಾಕಂತೀರಾ? ಬನ್ನಿ, ಮನೆಯಲ್ಲಿ ಸಿಹಿ ಅಡಿಗೆ ಮಾಡಿದೀನಿ, ಹೊಟ್ಟೆ ತುಂಬ ಊಟ ಮಾಡಿರಂತೆ ಬನ್ನಿ.
ಗಂಗಾ, ನಿನ್ನ ಕೈಯಿಂದ ಮಾಡಿದ ಸಿಹಿ ಅಡಿಗೆ ಅಮೃತಕ್ಕಿಂತ ಹೆಚ್ಚು. ನಿನ್ನ ಕ ನಿನ್ನ ಕಂಠದಿಂದ ಹಾಡಿದರೆ ಸಂಗೀತದ ಸ್ವರ ಸ್ವರಗಳೇ ಧರೆಗಿಳಿದಂತೆ ಭಾಸವಾಗುತ್ತದೆ ಗಂಗಾ.
ಓಹೋ, ಗೊತ್ತಾಯ್ತು ಬಿಡಿ. ನಿಮ್ಮನ್ನು ಹೀಗೆ ಮಾತನಾಡ್ತಾ ಬಿಟ್ಟರೆ ಎಲ್ಲಿ ಕವಿಗಾರ್ತಿ ಆಗ್ಬಿಡ್ತೀರಾ? ಆಯ್ತು ಮಾವ, ನಿಮ್ಮ ಮಾತಿಗೆ ನಾನು ಯಾವತ್ತೂ ತಿಳಿಸ್ಕೊಳ್ತಿದ್ದಿಲ್ಲ. ನಿಮ್ಮ ಆಸೆ ಏನಂತ ನನಗೆ ಗೊತ್ತಾಯ್ತು.
ನನ್ನೊಲವೇ ಬಾ ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಲ ಸನಿಹಕ್ಕೆ.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ, ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಸನಿಹಕ್ಕೆ, ಮುತ್ತಿನ ಕಾಣಿಕೆ ಬಾರನ ಸನಿಹಕ್ಕೆ. ಚಿನ್ನ, ಏ ಚಿನ್ನ, ಇಲ್ಲಿ ಮುಖ ನೋಡ್ತಾ ಇದ್ರೆ ಯಾವಾಗಲೂ ನೋಡ್ತಾನೆ ಅಂತ ಇರ್ಬೇಕು ಅನ್ಸುತ್ತೆ.
ಛೀ ಕಳ್ಳ.